ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಭಾರತದಲ್ಲಿ ಅನೇಕ ದೇವಾಲಯಗಳನ್ನು ನಾವು ನೋಡಬಹುದು. ಇಲ್ಲಿನ ಹೆಚ್ಚಿನ ದೇವಾಲಯಗಳಿಗೆ ತನ್ನದೇ ಆದ ಪೌರಾಣಿಕ ಐತಿಹಾಸಿಕ ಹಿನ್ನೆಲೆಗಳಿವೆ. ದೇವಾಲಯಗಳಿಗೆ ದಂತಕಥೆಗಳು ಮಾತ್ರವಲ್ಲ, ಈ ದೇವಾಲಯಗಳಲ್ಲಿ ನಿಗೂಢ ರಹಸ್ಯಗಳು ಕೂಡ ಸಾಕಷ್ಟಿವೆ. ಕೆಲವೊಂದು ದೇವಾಲಯಗಳ ರಹಸ್ಯಗಳನ್ನು ಇಂದಿಗೂ ಕೂಡ ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. ಇಂತಹ ನಿಗೂಢ ದೇವಾಲಯಗಳಂತೆ ಗುಜರಾತಿನ ಮೆಹಸಾಣದಲ್ಲೂ ಒಂದು ರಹಸ್ಯಮಯ ದೇವಾಲಯವಿದೆ. ಈ ದೇವಾಲಯದಲ್ಲಿನ ದೇವಿಯ ಹೆಸರನ್ನು ಹೆಚ್ಚಿನವರು ಕೇಳಿರಲು ಸಾಧ್ಯವಿಲ್ಲ. ಈ ದೇವಿಯ ಹೆಸರೇ ವಿಚಿತ್ರವಾಗಿದೆ. ಇಲ್ಲಿನ ದೇವಿಯ ಹೆಸರು ಮಾತಾ ಬಹುಚರ. ಈ ದೇವಿಯನ್ನು ಅರ್ಧನಾರೀಶ್ವರ ಅವತಾರವೆಂದು ಪರಿಗಣಿಸಲಾಗಿದೆ. ಈ ದೇವಾಲಯಕ್ಕೆ ದೇಶದ ಮೂಲೆ ಮೂಲೆಯಿಂದಲೂ ಮಂಗಳಮುಖಿಯರು ಬಂದು ಪೂಜೆ ಸಲ್ಲಿಸುತ್ತಾರೆ. ಇಲ್ಲಿನ ಬಹುಚರ ದೇವಿಯನ್ನು ಮಂಗಳಮುಖಿಯರು ಅರ್ಧನಾರೀಶ್ವರನ ಅವತಾರವೆಂದು ಪರಿಗಣಿಸುತ್ತಾರೆ. ಈ ದೇವಾಲಯವನ್ನು ಯಾರು ಸ್ಥಾಪಿಸಿದರು, ಈ ದೇವಾಲಯದ ಹಿಂದಿನ ರಹಸ್ಯವೇನು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಸಹ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಸ್ಥಳೀಯರು ಹೇಳುವ ಪ್ರಕಾರ ಇಲ್ಲಿನ ದೇವಿ ಬಹುಚರ ಮಾತೆಯು ಒಂದೇ ಬಾರಿ ಅನೇಕ ದೈತ್ಯ ರಾಕ್ಷಸರನ್ನು ಸಂಹಾರ ಮಾಡಿದಳು. ಆದ್ದರಿಂದ ಇಲ್ಲಿನ ದೇವಿಗೆ ಬಹುಚರ ಎಂದು ಹೆಸರಿಡಲಾಯಿತು. ದೇಶದ ಹಲವೆಡೆಯಿಂದ ಮಂಗಳಮುಖಿಯರು ಭೇಟಿ ನೀಡುವ ಈ ದೇವಾಲಯದಲ್ಲಿ ಅನೇಕ ಕೋಳಿಗಳು ಓಡಾಡುತ್ತಿರುತ್ತವೆ. ಆದ್ದರಿಂದ ಈ ದೇವಿಯನ್ನು ಕೋಳಿಗಳ ದೇವತೆ ಎಂದು ಕೂಡ ಕರೆಯಲಾಗುತ್ತದೆ. ದೇವಾಲಯದಲ್ಲಿ ಸಾಕಷ್ಟು ಕೋಳಿಗಳಿರಲು ಕತೆ ಇಲ್ಲಿದೆ. ಹಿಂದೊಮ್ಮೆ ಅಲ್ಲಾವುದ್ದೀನ್ ಖಿಲ್ಜಿಯು ಪಾಟ್ನಾವನ್ನು ಗೆದ್ದುಕೊಂಡು ಗುಜರಾತ್ಗೆ ಬಂದಾಗ ಆತನಿಗೆ ಈ ದೇವಾಲಯದ ವೈಭವ ಮನಸೂರೆಗೊಂಡು ಹೇಗಾದರೂ ಮಾಡಿ ಈ ದೇವಾಲಯವನ್ನು ಲೂಟಿ ಮಾಡಬೇಕೆಂದು ತನ್ನ ಸೈನ್ಯದೊಂದಿಗೆ ದೇವಸ್ಥಾನವಿದ್ದ ಸ್ಥಳಕ್ಕೆ ಬರುತ್ತಾನೆ. ಆಗ ಅಲ್ಲಾವುದ್ದೀನ್ ಖಿಲ್ಜಿಯ ಸೈನಿಕರು ದೇವಾಲಯದ ಸುತ್ತಮುತ್ತಲಿರುವ ಕೋಳಿಗಳ ರಾಶಿಯನ್ನು ಕಂಡರು. ಅದೇ ಸಮಯಕ್ಕೆ ಸರಿಯಾಗಿ ಸೈನಿಕರು ಸಾಕಷ್ಟು ಹಸಿದಿದ್ದರಿಂದ ಅಲ್ಲಿನ ಕೋಳಿಗಳನ್ನು ಹಿಡಿದು ತಿನ್ನಲು ಆರಂಭಿಸಿದರು. ಕೋಳಿಗಳನ್ನು ತಿನ್ನುತ್ತಿದ್ದಂತೆ ಎಲ್ಲ ಸೈನಿಕರು ನಿದ್ರೆಗೆ ಜಾರಿದರು. ಹೀಗೆ ಸೈನಿಕರು ದೇವಾಲಯದಲ್ಲಿನ ಎಲ್ಲ ಕೋಳಿಗಳನ್ನು ತಿಂದು ಅಲ್ಲೇ ಮಲಗಿದರು. ಮುಂಜಾನೆ ನೋಡಿದಾಗ ಕೇವಲ ಒಂದು ಕೋಳಿ ಮಾತ್ರ ಉಳಿದಿತ್ತು. ಆ ಕೋಳಿಯನ್ನು ಕೂಡ ಹಿಡಿಯಲು ಆರಂಭಿಸಿದರು. ಆಗ ಎಲ್ಲ ಸೈನಿಕರ ಹೊಟ್ಟೆಯಿಂದ ಧ್ವನಿಗಳು ಬರಲಾರಂಭಿಸಿತು. ಇದರ ನಂತರ ಸೈನಿಕರ ಸ್ಥಿತಿ ಚಿಂತಾಜನಕವಾಯಿತು ಹಾಗೂ ಎಲ್ಲ ಸೈನಿಕರು ಒಬ್ಬೊಬ್ಬರಾಗಿ ಸಾಯಲು ಆರಂಭಿಸಿದರು. ಇದನ್ನು ನೋಡಿದ ಖಿಲ್ಜಿ ಮತ್ತು ಆತನ ಸೈನ್ಯವು ಹೆದರಿ ಅಲ್ಲಿಂದ ಓಡಿ ಹೋಯಿತು. ಅಂದಿನಿಂದ ಈ ದೇವಾಲಯವನ್ನು ಕೋಳಿ ದೇವಿಯ ದೇವಾಲಯವೆಂದು ಕರೆಯಲಾಗುತ್ತದೆ. ಬಹುಚರ ದೇವಿ ದೇವಾಲಯಕ್ಕೆ ಮಂಗಳಮುಖಿಯರು ಬರುವ ಹಿಮದ ಅನೇಕ ಕಥೆಗಳಿವೆ. ಒಂದು ಕಥೆಯ ಪ್ರಕಾರ ಗುಜರಾತ್ನ ಓರ್ವ ರಾಜನು ಮಕ್ಕಳಿಲ್ಲದೆ ಕೊರಗಿರುತ್ತಾನೆ. ಆಗ ರಾಜ ಪ್ರತಿನಿತ್ಯ ಬಹುಚರ ದೇವಿ ದೇವಾಲಯಕ್ಕೆ ಬಂದು ಪೂಜೆಯನ್ನು ಸಲ್ಲಿಸುತ್ತಾನೆ. ಇಲ್ಲಿನ ಬಹುಚರ ದೇವಿಯು ರಾಜನ ಪೂಜೆಗೆ ಮನಸೋತು ಆತನಿಗೆ ಪುತ್ರ ಪ್ರಾಪ್ತಿಯನ್ನು ನೀಡುತ್ತಾಳೆ. ಆದರೆ ಆ ಮಗ ನಪುಂಸಕ ಮಗನಾಗುತ್ತಾನೆ. ಇದನ್ನು ನೋಡಿದ ರಾಜನು ದುಃಖಕ್ಕೆ ಒಳಗಾಗುತ್ತಾನೆ. ತನ್ನ ರಾಜಪಟ್ಟವನ್ನು ತೊರೆದು ರಾತ್ರಿ ಹಗಲು ಎನ್ನದೆ ದೇವಿಯ ಆರಾಧನೆಯಲ್ಲಿ ಮುಳುಗುತ್ತಾನೆ. ದಿನಗಳು ಕಳೆದಂತೆ ಈ ದೇವಾಲಯಕ್ಕೆ ಮಂಗಳಮುಖಿಯರು ಬರಲು ಆರಂಭಿಸುತ್ತಾರೆ. ಈ ದೇವಾಲಯದಲ್ಲಿ ಮಂಗಳಮುಖಿಯರು ಬಂದು ಪೂಜೆಯನ್ನು ಸಲ್ಲಿಸಿದರೆ ಮುಂದಿನ ಜನ್ಮದಲ್ಲಿ ಅವರು ಮಂಗಳಮುಖಿಯರಾಗಿ ಹುಟ್ಟುವುದಿಲ್ಲ ಎಂಬ ನಂಬಿಕೆ ಇದೆ.
ಈ ದೇವಾಲಯಕ್ಕೆ ಮಂಗಳಮುಖಿಯರು ಮಾತ್ರವಲ್ಲ, ಇನ್ನಿತರ ಸಂತಾನ ಭಾಗ್ಯವಿಲ್ಲದೆ ಅಥವಾ ಮಕ್ಕಳಿಲ್ಲದೆ ಇರುವವರು ಕೂಡ ಭೇಟಿ ನೀಡಿದರೆ ಅವರಿಗೆ ಮಕ್ಕಳಾಗುತ್ತದೆ ಎನ್ನುವ ನಂಬಿಕೆ ಇದೆ. ಇಲ್ಲಿಗೆ ಬಂದು ಹರಕೆಯನ್ನು ಕಟ್ಟಿಕೊಂಡವರಿಗೆ ಮಕ್ಕಳಾದರೆ ಅವರು ಆ ಮಗುವಿನ ಮುಡಿಯನ್ನು ಇದೇ ದೇವಾಲಯಕ್ಕೆ ಬಂದು ತೆಗೆಯುತ್ತಾರೆ ಹಾಗೂ ದೇವಾಲಯಕ್ಕೆ ಕೋಳಿಯನ್ನು ದಾನ ಮಾಡುತ್ತಾರೆ. ಸ್ನೇಹಿತರೆ, ಇದಿಷ್ಟು ಈ ಒಂದು ದೇವಾಲಯದ ಬಗೆಗಿನ ಮಾಹಿತಿ. ಈ ಒಂದು ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.